ಅವ್ರ ಪ್ರಶ್ನೆಗೆ ಯಾರೂ ಉತ್ತರ ಕೊಡ್ಲಿಲ್ಲ. ನಯನ ಯಾವ್ದಾದ್ರೂ ವಸ್ತುವಿನ ಮೇಲೆ ತನ್ ಕೈ ಇಟ್ರೆ ಇನ್ಯಾರೂ ಆ ವಸ್ತುವಿನ ಮೇಲೆ ಕಣ್ಣೆತ್ತಿ ಕೂಡ ನೋಡ್ತಾ ಇರ್ಲಿಲ್ಲ. ಅಷ್ಟ್ರಲ್ಲಿ ಹಿಂದಿನಿಂದ ಒಂದ್ ವಾಯ್ಸ್ ಕೇಳಿಸ್ತು.
11 ಕೋಟಿ.
ಆ ವಾಯ್ಸ್ ಬೇರೆ ಯಾರದ್ದು ಅಲ್ಲ, ಸಾಮ್ರಾಟ್ದಾಗಿತ್ತು. ಅದ್ನ ಕೇಳ್ತಿದ್ದಂತೆ ನಯನ ಹಿಂದೆ ತಿರುಗಿ ಸಾಮ್ರಾಟ್ನ ನೋಡಿದ್ಲು. ಸಾಮ್ರಾಟ್ ಕೂಡ ಅವಳನ್ನೇ ನೋಡ್ದ. ಅವನು ಅವಳನ್ನ ಹರ್ಟ್ ಮಾಡ್ದ ಅಂತ ಅವನಿಗೆ ಗೊತ್ತಾಯ್ತು. ಸಾಮ್ರಾಟ್ನ ಬಿಟ್ ಕೇಳಿ ಜಗನ್ ಮತ್ತೆ ವೈಭವಿ ಬೆಚ್ಚಿ ಬಿದ್ದಿದ್ರು. ಈ ಬಿಕಾರಿ ಹೇಗ್ ಬಿಡ್ ಮಾಡ್ತಿದ್ದಾನೆ
ಅದು ಯಾರನ್ನ ಎದುರಿಸ್ತಾ ಇದ್ದಾನೆ? ಇವನ್ ಸತ್ ಹೋದ ಇವತ್ತು.
11 ಕೋಟಿ. Wow, super.
12 ಕೋಟಿ.
ನಯನ ಮೇಡಮ್ ಕಡೆಯಿಂದ 12 ಕೋಟಿ. ಇನ್ ಯಾರಾದ್ರೂ ಇದ್ದೀರಾ? 20 ಕೋಟಿ.
40 ಕೋಟಿ
ಅಂತ ನಯನ ಬಿಡ್ ಮಾಡ್ತಾ ತನ್ನ ಶಾರ್ಪ್ ಕಣ್ಗಳಿಂದ ಸಾಮ್ರಾಟ್ನ ನೋಡಿ ಹೇಳಿದ್ಲು.
ನೀನಿನ್ ನಿಲ್ಸೋದ್ ಒಳ್ಳೇದು. ಹೇಗೋ ನಿನ್ನ ಹತ್ರ ಇಷ್ಟೊಂದು ದುಡ್ಡಿರ್ಲಿಕ್ಕಿಲ್ಲ.
100 ಕೋಟಿ.
ಇದ್ನ ಕೇಳಿ ಹಾಲ್ನಲ್ಲಿ ಕೂತಿದ್ದ ಎಲ್ರೂ ಬೆಚ್ಚಿ ಬಿದ್ರು. ಆಕ್ಷನ್ ಮ್ಯಾನೇಜರ್ ನಯನಾಳನ್ನ ನೋಡಿದ್ರು. ಅವಳು ಮುಂದಿನ ಬಿಡ್ ಹೇಳ್ಬೇಕು ಅಂದಾಗ ಅವಳ ಫೋನ್ ರಿಂಗ್ ಆಯ್ತು. ಫೋನ್ ನಲ್ಲಿ ಆ ವ್ಯಕ್ತಿ ಹೇಳಿದ ಮಾತನ್ನ ಕೇಳಿ ನಯನ ಆಕ್ಷನ್ ಮ್ಯಾನೇಜರ್ ಮುಂದೆ ಬಿಡ್ ಮಾಡುದಿಲ್ಲ ಅಂತ ಸನ್ನೆ ಮಾಡಿದ್ಲು. ಆಕ್ಷನ್ ಮ್ಯಾನೇಜರ್ ಟೇಬಲ್ ಮೇಲೆ ಹ್ಯಾಮರ್ ಬಡಿತಾ ಹೇಳಿದ್ರು.
100 ಕೋಟಿ ಒಂದ್ ಬಾರಿ, 100 ಕೋಟಿ ಎರಡ್ ಬಾರಿ, 100 ಕೋಟಿ ಮೂರ್ ಬಾರಿ. ಈ ಡೈಮಂಡ್ ನೆಕ್ಲೆಸ್ ಮಿಸ್ಟರ್ ಸಾಮ್ರಾಟ್ ಅವರಿಗೆ ನೀಡಿದ್ದೇವೆ.
ಆಕ್ಷನ್ ಮ್ಯಾನೇಜರ್ ಮಾತನ್ನ ಕೇಳಿ ಹಾಲ್ ಫುಲ್ ಪಿಸು ಪಿಸು ಮಾತು ಶುರುವಾಯ್ತು. ಒಬ್ಬ ಬಿಕಾರಿಯಂತೆ ಕಾಣೋ ವ್ಯಕ್ತಿ 100 ಕೋಟಿ ಬಿಡ್ ಹೇಗ್ ಮಾಡ್ದ ಅಂತ ಯಾರಿಗೂ ತಮ್ಮ ಕಣ್ಗಳನ್ನ ನಂಬೋಕಾಗ್ತಾ ಇರ್ಲಿಲ್ಲ. ನಯನ ಸಾಮ್ರಾಟ್ ಬಳಿ ಬಂದು ನಿಗೂಢ ಸ್ಮೈಲ್ ಮಾಡ್ತಾ ಹೇಳಿದ್ಲು.
ಕಂಗ್ರ್ಯಾಚುಲೇಷನ್ಸ್. ಇವತ್ತಿನ ತನಕ ನನ್ ಮುಂದೆ ಬಿಡ್ ಮಾಡೋ ತಾಕತ್ತು ಯಾರೂ ಮಾಡಿರ್ಲಿಲ್ಲ. ನೀನೇ ಫಸ್ಟ್ ಅಂಡ್ ಲಾಸ್ಟ್ ಆಗಿರ್ತೀಯ. ತಗೋ ನನ್ ಕಾರ್ಡ್, ನಾಳೆ ಆಫೀಸಿಗೆ ಬಾ.
ಅಂತ ಹೇಳಿ ನಯನ ತನ್ನ ಗಾರ್ಡ್ಸ್ ಜೊತೆ ಹೊರಟು ಹೋದ್ಲು. ಆಕ್ಷನ್ ಆದ್ಮೇಲೆ ಎಲ್ರು ಅವ್ರವ್ರ ಬಿಡ್ನ ಮನಿ ಪೇ ಮಾಡೋಕೆ ಶುರು ಮಾಡಿದ್ರು. ಆಕ್ಷನ್ ಮ್ಯಾನೇಜರ್ ಸಾಮ್ರಾಟ್ನ ಹೆಸರು ಕರೆದು ಪೇಮೆಂಟ್ ಮಾಡೋಕ್ ಹೇಳ್ತಾರೆ.
ಸಾಮ್ರಾಟ್ ಸರ್, ನಿಮ್ಮ 100 ಕೋಟಿ ಪೇಮೆಂಟ್ ಮಾಡಿ.
ಆಕ್ಷನ್ ಮ್ಯಾನೇಜರ್ನ ಮಾತ್ ಕೇಳಿ ಸಾಮ್ರಾಟ್ ಬೆವ್ತ್ ಹೋದ. ಅವನು ತನ್ನ ಫೋನ್ ತೆಗೆದು ಯಾರಿಗೋ ಕಾಲ್ ಮಾಡ್ದ. ಡಯಲ್ ಮಾಡಿರೋ ನಂಬರ್ ವ್ಯಾಪ್ತಿ ಪ್ರದೇಶದಿಂದ ಹೊರಗಿದೆ. Number you have dialled is out of coverage area.
Mister Samrat, ಬೇಗ ಪೇಮೆಂಟ್ ಮಾಡಿ, ಆಕ್ಷನ್ ಕ್ಲೋಸ್ ಮಾಡಬೇಕು.
Samrat slowly auction manager ಹತ್ರ ಬರ್ತಾನೆ. ಪಕ್ಕದಲ್ಲಿದ್ದ ಟೇಬಲ್ ನಲ್ಲಿ ಒಂದು ಗ್ಲಾಸ್ ಬಾಕ್ಸ್ ನಲ್ಲಿ 6 ಡೈಮಂಡ್ ಕಲ್ಲಿನ ನೆಕ್ಲೆಸ್ ಇಟ್ಟಿದ್ರು. ಸಾಮ್ರಾಟ್ ಅದನ್ನ ಒಮ್ಮೆ ನೋಡಿ ಆಕ್ಷನ್ ಮ್ಯಾನೇಜರ್ ಹತ್ರ ಹೇಳ್ತಾನೆ.
I am sorry.
Sudden ಆಗಿ ಹಾಲ್ ನಲ್ಲಿದ್ದ ಲೈಟ್ ಆಫ್ ಆಗುತ್ತೆ ಅಂಡ್ ಜನರು ಕೂಗಾಡೋಕೆ ಶುರು ಮಾಡ್ತಾರೆ.
ಈ ಲೈಟ್ಗೆ ಏನಾಯ್ತು? ಲೈಟ್ಗೆ ಏನಾಯ್ತು? ಯಾರಾದ್ರೂ ಚೆಕ್ ಮಾಡಿ ಪ್ಲೀಸ್.
ಸಡನ್ ಆಗಿ ಲೈಟ್ ವಾಪಸ್ ಬರುತ್ತೆ ಅಂಡ್ ಆಕ್ಷನ್ ಮ್ಯಾನೇಜರ್ ಬೆಚ್ಚಿ ಬೀಳ್ತಾರೆ. ಗ್ಲಾಸ್ ಬಾಕ್ಸ್ ನಿಂದ ಡೈಮಂಡ್ ನೆಕ್ಲೆಸ್ ಕಾಣೆಯಾಗಿತ್ತು ಅಂಡ್ ಮುಂದಿದ್ದ ಸಾಮ್ರಾಟ್ ಕೂಡ ಕಾಣೆಯಾಗಿದ್ದ. ಇಮಿಡಿಯೇಟ್ಲಿ ಸೈರನ್ ರಿಂಗ್ ಆಯ್ತು ಅಂಡ್ ಸೆಕ್ಯೂರಿಟಿ ಟೀಮ್ ಸಾಮ್ರಾಟ್ನ ಹುಡ್ಕೋಕೆ ಆಚೀಚೆ ಓಡಾಡೋಕೆ ಶುರು ಮಾಡಿದ್ರು. ಆಗ ಆಕ್ಷನ್ ಮ್ಯಾನೇಜರ್ ಕಣ್ಣು ಗ್ಲಾಸ್ ಬಾಕ್ಸ್ ಒಳಗಿದ್ದ ಒಂದು ಕಾರ್ಡ್ ಮೇಲ್ ಬೀಳುತ್ತೆ.
ಅದ್ನ ತೆಗೆದು ಅದ್ರಲ್ಲಿದ್ದ ಹೆಸರು ಓದಿದ ಮ್ಯಾನೇಜರ್ ಕೈಕಾಲು ನಡುಗೋಕ್ ಶುರುವಾಗುತ್ತೆ.
ಟೈಗರ್ ಟೈಗರ್
ಟೈಗರ್ ಹೆಸರಿನ ನಿಗೂಢ ಸತ್ಯ ಏನು? ಸಾಮ್ರಾಟ್ ಎಲ್ರ ಕೈಯಿಂದ ತಪ್ಪಿಸ್ಕೊಳ್ತಾನ? ಸಾಮ್ರಾಟ್ ಹಾಗೂ ಅಕ್ರಮ್ ನಡುವಿನ ಸಂಬಂಧ ಏನು? ಡೈಮಂಡ್ ನೆಕ್ಲೆಸ್ ಹೇಗೆ ಸಾಮ್ರಾಟ್ನ ತಂದೆಯನ್ನ ಕೊಂದೋರ್ ಕಡೆ ಅವನನ್ನ ಕರ್ಕೊಂಡ್ ಹೋಗುತ್ತೆ? ಆಕ್ಷನ್ ನಡೆಯೋ ವೇಳೆ ನೈನಾಗೆ ಬಂದ ಕಾಲ್ ಯಾರ್ದು? ಅದರಿಂದ ಅವಳು ಯಾಕೆ ಬಿಡ್ ಮಾಡೋದನ್ನ ನಿಲ್ಸಿದ್ಲು? ಸಾಮ್ರಾಟ್ ತನ್ನ ರಿಯಲ್ ಐಡೆಂಟಿಟಿ ಯಾಕೆ ಹೈಡ್ ಮಾಡ್ತಿದ್ದಾನೆ? ನಿನ್ನೆ ರಾತ್ರಿಯ ಕಳ್ತನದ ಬಗ್ಗೆ ಸಾಮ್ರಾಟ್ ಯಾರಿಗೂ ಹೇಳಿರ್ಲಿಲ್ಲ. ಮಾರನೇ ದಿನ ಮತ್ತೆ ಅವನತ್ತೆ ಬೈಯೋಕ್ ಶುರು ಮಾಡಿದ್ರು.
ಬಿಕಾರಿ ಅಳಿಯಂಗಿಂತ ನನ್ ಮಗಳು ಕುಮಾರಿಯಾಗಿ ಸತ್ತೋದ್ರೂ ತೊಂದ್ರೆ ಇಲ್ಲ. ಬಿಕಾರಿ, ನಾಲಾಯಕ್ಕು, ಅದು ಅಲ್ದೆ ಮನೆ ಅಳಿಯ ಬೇರೆ. ಸಾಕಿನ್ನು ಸಾನ್ಯಾ, ಈ ನಾಯಿನ ಮನೆಯಿಂದ ಹೊರಗ್ ಹಾಕು.
ಅವನು ನನ್ ಗಂಡ ಅಮ್ಮ.
ಹಾಗಾದ್ರೆ ಇವನ್ ಜೊತೆ ನೀನು ತೊಲಗೋ ಇಲ್ಲಿಂದ. ನನ್ ಕೈಯಲ್ಲಿ ಇನ್ನು ಸಹಿಸೋಕ್ಕಾಗಲ್ಲ.
ಸರಿ, ನಾವಿಬ್ರು ಈಗ್ಲೇ ಇಲ್ಲಿಂದ ಹೋಗ್ತೀವಿ.
ಬಟ್ ಸಾನ್ಯಾ, ನಾವೆಲ್ಲಿ ಹೋಗೋದು? ನನ್ನ ಹತ್ರ ದುಡ್ಡಿಲ್ಲ, ಅಷ್ಟೇ ಅಲ್ಲದೆ ನಿಲ್ಲೋಕೆ ಜಾಗನೂ ಇಲ್ಲ.
ರಸ್ತೆಲಾದ್ರೂ ಇರ್ತೀನಿ, ಆದ್ರೆ ನಿಮ್ಗಾಗೋ ಅವಮಾನ ನೋಡೋಕ್ಕಾಗಲ್ಲ.
ಸಾನ್ಯಾ ಮತ್ತೆ ಸಾಮ್ರಾಟ್ ಎರಡ್ ಜೊತೆ ಬಟ್ಟೆ ಹಿಡ್ಕೊಂಡು ಮನೆಯಿಂದ ಹೊರಟ್ರು.
ಆಟೋ, ಆಟೋ ಅಣ್ಣ, ಕಲಾಸಿಪಾಳ್ಯ ಹೋಗ್ತೀರಾ?
ಬಟ್ ಸಾನ್ಯಾ, ಅದು ಸ್ಲಮ್ ಏರಿಯಾ, ನಿಂಗೆಲ್ಲ ಅಲ್ಲಿರಕ್ಕಾಗಲ್ಲ.
ನಾವು ಪ್ರಾಚಿ ಮನೆಗೆ ಹೋಗ್ತಿದೀವಿ. ನನ್ ಬಾಕಿ ಫ್ರೆಂಡ್ಸ್ ಹತ್ರ ದುಡ್ಡಿದೆ, ಆದ್ರೆ ಮನ್ಸಿಲ್ಲ.
ನಾವು ಪ್ರಾಚಿಗೆ ಯಾಕೆ ಭಾರ ಆಗೋದು? ನಾವು ಬೇರೆ ಎಲ್ಲಾದ್ರೂ ಹೋಗೋಣ.
ಸಾಮ್ರಾಟ್ ಪದೇ ಪದೇ ಕಲಾಸಿಪಾಳ್ಯ ಹೋಗೋದು ಬೇಡ ಅಂತ ಸಾನ್ಯಾಗೆ ಹೇಳ್ತಿದ್ದ. ಆದ್ರೆ ಅವಳು ಅವನ ಮಾತು ಕೇಳಲೇ ಇಲ್ಲ. ಅಲ್ಲಿಗ್ ಹೋದ್ಮೇಲೆ ನಡೆದ ಆ ಒಂದು ಘಟನೆ ನೋಡಿ ಸಾನ್ಯಾ ಶಾಕ್ ಆದ್ಲು. ಸಾಮ್ರಾಟ್ ಆಟೋದಿಂದ ಇಳಿದ ಕೂಡ್ಲೆ ಅವನ್ ಸುತ್ತ ಜನರ ಗುಂಪು ತುಂಬಿತು.
ಎಲ್ರು ಬನ್ನಿ, ಸಾಮ್ರಾಟ್ ಅಣ್ಣ ಬಂದಿದ್ದಾರೆ, ಬೇಗ ಬನ್ನಿ.
ನಮ್ ನಿರೀಕ್ಷೆ ಸುಳ್ಳಾಗ್ಲಿಲ್ಲ, ಸಾಮ್ರಾಟ್ ಅಣ್ಣ ಅವರೇ ನಮ್ ಏರಿಯಾಗ್ ಬಂದಿದ್ದಾರೆ.
ಆ ಏರಿಯಾದ ಜನರು ಅವರಿಬ್ರನ್ನ ರಾಜ ರಾಣಿಯಂತೆ ಸ್ವಾಗತ ಮಾಡಿದ್ರು. ಗುಲಾಬಿಯ ಪನ್ನೀರ್ ಹಾಗೂ ಹಾಲಿನಿಂದ ಅವರ ಕಾಲ್ ತೊಳೆದ್ರು.
ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಸಾಮ್ರಾಟ್ ನಿಮ್ಮಂತೆ ಒಬ್ಬ ಕೂಲಿ.
ಇಲ್ಲ ಮೇಡಮ್, ಸಾಮ್ರಾಟ್ ಅಣ್ಣ ನಮ್ ಫ್ಯಾಕ್ಟ್ರಿ ಓನರ್. ಇವರಿಂದಲೇ ನಮ್ ಹೊಟ್ಟೆ ತುಂಬ್ತಿದೆ. ಇವ್ರ ದಯೆಯಿಂದ ನಮ್ಗೆ ನಿಲ್ಲೋಕೆ ಜಾಗ ಸಿಕ್ಕಿದೆ.
ಇದನ್ನ ಕೇಳಿ ಸಾನ್ಯಾಗೆ ನಿಂತ ನೆಲ ಕುಸಿದಂತೆ ಭಾಸವಾಯ್ತು. ಅವಳು ಕನ್ಫ್ಯೂಷನ್ ಅಲ್ಲಿ ಸಾಮ್ರಾಟ್ನ ನೋಡಿ ನಿಂತ್ಲು. ಅದೇ ಸಮಯಕ್ಕೆ ಒಬ್ಳು ಹುಚ್ಚ ಹೆಂಗ್ಸು ಸಾಮ್ರಾಟ್ ಬಳಿ ಬಂದು ಅವನ್ ಮೇಲೆ ರೇಗಾಡ್ತಾಳೆ.
ನೀನು ಬಂದ್ಯಾ? ಇಲ್ಲಿಗ್ ಬರ್ಬೇಡ ಅಂತ ಹೇಳಿಲ್ವಾ? ಆದ್ರೂ ನೀನು ಬಂದ್ಯಾ? ನಿನ್ ಫ್ಯಾಮಿಲಿ ಮಾಡಿದ ತಪ್ಪಿನ ಪ್ರತಿಫಲ ನೀನು ಕೂಡ ಅನುಭವಿಸ್ತೀಯಾ. ಮಾಫಿಯಾ ಡಾನ್ ಕುಟುಂಬದ ಒಬ್ಬ ವ್ಯಕ್ತಿ ಕೂಡ ಬಚಾವಾಗಲ್ಲ.
ಆ ಹುಚ್ಚ ಹೆಂಗ್ಸ್ ಯಾರು? ಮಾಫಿಯಾ ಡಾನ್ ಫ್ಯಾಮಿಲಿ ಶಾಪಗ್ರಸ್ತವೇ? ಸಾಮ್ರಾಟ್ ಹಾಗೂ ಮಾಫಿಯಾ ಡಾನ್ ಫ್ಯಾಮಿಲಿ ನಡುವೆ ಇರೋ ಸಂಬಂಧ ಏನು? ಸಾಮ್ರಾಟ್ ಶ್ರೀಮಂತನಾಗಿದ್ರೆ ಅವನ್ಯಾಕೆ ಬಡವಂತರ ಮನೆಯಳಿಯನಾಗಿ ಬದುಕ್ತಿದ್ದಾನೆ? ಸಾಮ್ರಾಟ್ನ ರಹಸ್ಯವೇನು?
ಈಗ ನೀವು Pocket FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.